ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಹೋಬಳಿಯ ರೈತರು ಉತ್ತಮ ಶೇಂಗಾ ಬೀಜ ರಿಯಾಯಿತಿ ದರದಲ್ಲಿ ಪಡೆಯಿರಿ ಎಂದ ಕೃಷಿ ಅಧಿಕಾರಿ ಎನ್ ಹನುಮಂತನಾಯಕ್. ಹೋಬಳಿಯ ರೈತರು ರಿಯಾಯಿತಿ ದರದಲ್ಲಿ ಶೇಂಗಾ ಬಿತ್ತನೆ ಬೀಜ ಪಡೆಯುವಲ್ಲಿ ಕೃಷಿ ಅಧಿಕಾರಿ ಎನ್ ಹನುಮಂತನಾಯಕ್ ಹೇಳಿದ್ದಾರೆ. ಪಟ್ಟಣದ ರೈತ ಸಂಪರ್ಕ ಕೇಂದ್ರದ ಆವರಣದಲ್ಲಿ ಬುಧವಾರ ಹೋಬಳಿಯ ನಲಗೇತನಹಟ್ಟಿ, ಗೌಡಗೆರೆ, ನಾಯಕನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ ಶೇಂಗಾ ಬಿತ್ತನೆ ಬೀಜ ವಿತರಣೆ ಮಾಡಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ರೈತ ಸಂಪರ್ಕ ಕೇಂದ್ರ ನಾಯಕನಹಟ್ಟಿ ವತಿಯಿಂದ ಶೇಂಗಾ ಬಿತ್ತನೆ ಬೀಜ ವಿತರಣೆ ಮಾಡುತ್ತಿದ್ದು, ನಮ್ಮಲ್ಲಿ ಎರಡು ತಳಿಯ ಶೇಂಗಾ ದಾಸ್ತಾನು ಇದೆ. ಟಿಎಂ ವಿ ಟು ಒಂದು ಪ್ಯಾಕೆಟ್ ಎಸ್ಟಿ ಎಸ್ಸಿಗೆ ಎರಡ್ ಸಾವಿರದ ಎಪ್ಪತ್ತು, ಜನರಲ್ಗೆ ಎರಡ್ ಸಾವಿರದ ಇನ್ನೂರ ಎಂಬತ್ತು. ಕೆಫಿಕ್ಸ್ ಶೇಂಗಾ ತಳಿ ಎಸ್ಟಿ ಎಸ್ಸಿಗೆ ಒಂದು ಪ್ಯಾಕೆಟ್ಗೆ ಎರಡು ಸಾವಿರದ ನೂರ ಮೂವತ್ತು, ಜನರಲ್ಗೆ ಎರಡು ಸಾವಿರದ ಮುನ್ನೂರ ನಲವತ್ತು ರುಗಳಿಗೆ ನೀಡಲಾಗುತ್ತಿದೆ. ಆದ್ದರಿಂದ ಹೋಬಳಿಯ ಎಲ್ಲ ರೈತರು ರೈತ ಸಂಪರ್ಕ ಕೇಂದ್ರದಲ್ಲಿ ಶೇಂಗಾ ಬಿತ್ತನೆ ಬೀಜ ಪಡೆದುಕೊಳ್ಳಲಿ ಎಂದು ಕೃಷಿ ಅಧಿಕಾರಿ ಎನ್ ಹನುಮಂತ ನಾಯಕ್ ಹೋಬಳಿಯ ರೈತರಲ್ಲಿ ಮನವಿ ಮಾಡಿದ್ರು.
ಈ ದಿನ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ರೈತ ಸಂಪರ್ಕ ಕೇಂದ್ರ ನಾಯಕನಹಟ್ಟಿ ವತಿಯಿಂದ ನಾಯಕನಹಟ್ಟಿ ಹೋಬಳಿಯ ರೈತರಿಗೆ ಬಿತ್ತನೆ ಬೀಜ ವಿತರಣಾ ವಿತರಣಾ ಕಾರ್ಯಕ್ರಮವನ್ನು ಈ ದಿನದಿಂದ ನಾವು ಆ, ಪ್ರಾರಂಭ ಮಾಡಿದ್ದು, ಈ ದಿನ ನಾವು ನೆಲಗತ್ನಟ್ಟಿ, ಗೌಡಗೆರೆ ಹಾಗೂ ನಾಯಕನಹಟ್ಟಿ ಪಂಚಾಯಿತಿಗಳಿಗೆ ಬಿತ್ತನೆ ಬೀಜ ವಿತರಣೆ ಮಾಡುತ್ತಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಪಂಚಾಯಿತಿಗಳು ಕೂಡ ನಾವು ವಿತರಣೆ ಮಾಡಲಾಗುವುದು. ಮತ್ತೆ ನಮ್ಮಲ್ಲಿ ಈಗ ಆ, ಎರಡು ವೆರೈಟಿ ಶೇಂಗಾದ ದಾಸ್ತಾನು ಇರುತ್ತದೆ. ಅದರಲ್ಲಿ ಒಂದು ಟಿ ಎಂ ಇ ಟು, ಅದರ ರೇಟ್ ಬಂದ್ಬಿಟ್ಟು ಆ, ಒಂದು ಪ್ಯಾಕೆಟ್ಗೆ ಎಸ್ ಸಿ ಎಸ್ ಟಿ ಕೆಟಗರಿಗೆ ಎರಡ್ ಸಾವಿರದ ಎಪ್ಪತ್ತು ಹಾಗೂ ಜನರಲ್ ಕೆಟಗರಿಗೆ ಎರಡ್ ಸಾವಿರದ ಇನ್ನೂರ ಎಂಬತ್ತು ಆಗಿರುತ್ತದೆ. ಅದೇ ರೀತಿ K S K six variety ಕೂಡ ನಮ್ಮಲ್ಲಿ ಆ, ಲಭ್ಯವಿರುತ್ತದೆ. ಅದರ ಕಾಸ್ಟ್ ಬಂದ್ಬಿಟ್ಟು ಜನರಲ್ ಜನರಲ್ ಕೆಟಗರಿಗೆ ಎರಡ್ ಸಾವಿರದ ಮುನ್ನೂರ ನಲವತ್ತು ಮತ್ತು ಎಸ್ ಸಿ ಎಸ್ ಟಿ ಕೆಟಗರಿಗೆ ಎರಡ್ ಸಾವಿರದ ನೂರ ಮೂವತ್ತು ಆಗಿರುತ್ತದೆ. ಹಾಗೆ ನಮ್ಮಲ್ಲಿ ಈಗ ಸಾವಿರ ಕ್ವಿಂಟಲ್, ಅಂದ್ರೆ T M E two variety ಸಾವಿರ ಕ್ವಿಂಟಲ್ ದಾಸ್ತಾನು ಈಗ ನಮ್ಮಲ್ಲಿ ಲಭ್ಯವಿದೆ. ಹಾಗೂ ಕೆ ಸಿಕ್ಸ್ ವೆರೈಟಿ ನೂರ ಐವತ್ತು ಕ್ವಿಂಟಲ್ ನಮ್ಮಲ್ಲಿ ಈಗ ದಾಸ್ತಾನು ಲಭ್ಯವಿರುತ್ತದೆ. ಅದರ ಸದುಪಯೋಗ ಪಡ್ಕೋಬೇಕಂತ ನಾನು ಈ ನಾಯಕನಹಟ್ಟಿ ಹೋಬಳಿಯ ರೈತ ಬಾಂಧವರಿಗೆ ಆ, ಮನವಿ ಮಾಡ್ಕೋತಿದ್ದೀನಿ.
ಇದೇ ಸಂದರ್ಭದಲ್ಲಿ ಹೋಬಳಿಯ ವಿವಿಧ ಹಳ್ಳಿಯ ರೈತರು ಇದ್ದರು.